ಇದು ಹೇಮಾವತಿ ಇವತ್ತು ನಮ್ಮ ಬರಪೀಡಿತ ಜಿಲ್ಲೆಗಳಿಗೆ, ಅದರಲ್ಲೂ ತಾಲೂಕುಗಳಿಗೆ ಒಂದು ರೀತಿ ಶಕ್ತಿಯನ್ನು ತುಂಬಿರ್ತಕ್ಕಂಥದ್ದು. ಈ ಭಾಗದ ಜನ ಇವತ್ತು ಕುಡಿಯುವ ನೀರಿಗೋಸ್ಕರ ಹೇಮಾವತಿಯನ್ನು ಹಲವಾರು ಆಯಾಮಗಳ ಮುಖಾಂತರ ಹೋರಾಟವನ್ನು ಮಾಡಿ ಈ ತಾಲೂಕಿಗೆ ಇವತ್ತು ನೀರಿನ ತಂದಿರತಕ್ಕಂಥ ಹಲವಾರು ಹೋರಾಟಗಾರರ ಪ್ರತಿಫಲವಾಗಿ, ಹಲವಾರು ರಾಜಕಾರಣಿಗಳ ಒಂದು ತ್ಯಾಗದ ಫಲವಾಗಿ ಇವತ್ತು ಹೇಮಾವತಿ ಇವತ್ತು ಸಿರಾ ತಾಲೂಕು ಕೂಡ ಬಂದಿದೆ. ಇವತ್ತು ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಬಾಯ್ರಣ ಡಿ.ಕೆ. ಶಿವಕುಮಾರ್ ಅವರು ಮಾತಾಡ್ತಾ ಇವತ್ತು ಕೃಷ್ಣಾ ಬೇಸಿನ್ಗೆ ನೀರನ್ನು ಕೂಡ ಹರಿಸ್ತಾ ಇದ್ದಾರೆ, ಅದನ್ನು ನಾವು ಖಂಡಿಸ್ತೀವಿ ಎಂಬ ಮಾತನ್ನು ಕೂಡ ಇವತ್ತು ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದಾರೆ. ಈ ರಾಜ್ಯದ ಒಬ್ಬ ಉಪಮುಖ್ಯಮಂತ್ರಿಯಾಗಿ, ಈ ರಾಜ್ಯದ ಒಬ್ಬ ಪ್ರಭಾವಿ, ಮುಂದಿನ ನಾನು ಭಾವಿ ಮುಖ್ಯಮಂತ್ರಿ ಅಂತ ಹೋರಾಟ ಮಾಡ್ತಿರ್ತಕ್ಕಂಥ ಒಬ್ಬ ಸಚಿವರು ಇವತ್ತು ಇಡೀ ರಾಜ್ಯದ ಯೋಗಕ್ಷೇಮವನ್ನು ಅವರು ನೋಡ್ಕೋಬೇಕಾಗ್ತಕ್ಕಂಥದ್ದು. ಇವತ್ತು ಯಾವ್ಯಾವ ತಾಲೂಕುಗಳಲ್ಲಿ ಇವತ್ತು ಕುಡಿಯೋ ನೀರಿಗೆ ಆದ್ಯತೆ ಇದೆ, ಅವಕ್ಕೆ ಯಾವುದೇ ಬೇಸಿನ್ನ ಅಡಿನಲ್ಲಿ ಅವಕ್ಕೆ ಅವಕಾಶವನ್ನು ಮಾಡದೆ ಕುಡಿಯೋ ನೀರಿಗೆ ಮೊದಲ ಆದ್ಯತೆಯನ್ನು ಕೊಡಬೇಕು ಎಂಬ ನಿಟ್ಟಿನಲ್ಲಿ ಇಂದಿನ ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ಗಳು ನ್ಯಾಯಾಲಯಗಳು ತೀರ್ಮಾನ ಮಾಡಿರ್ತಕ್ಕಂಥದ್ದು ಸಹಜ. ಆ ನಿಟ್ಟಿನಲ್ಲಿ ಇವತ್ತು ಹಲವಾರು ನಮ್ಮ ಈ ತಾಲೂಕಿನ ಹೋರಾಟಗಾರರ ಫಲವಾಗಿ ಇವತ್ತು ನಮ್ಮ ತಾಲೂಕು ಕೂಡ ಇವತ್ತು 900.31 MCFT ನೀರು ಇವತ್ತು ನಮಗೆ ಬಂದಿದೆ. ಅದೇ ರೀತಿ ಇವತ್ತು ಮಧುಗಿರಿ ಇರ್ಬೋದು, ಇಂಥ ಒಂದು ಹಲವಾರು ತಾಲೂಕುಗಳಿಗೆ ಇವತ್ತು ನೀರು ಬಂದಿದೆ. ಇದನ್ನು ಒಬ್ಬ ಮಾನ್ಯ ರಾಜ್ಯದ ಉಪಮುಖ್ಯಮಂತ್ರಿಗಳು ಒಂದು ಬೇಸಿನ್ ನಡಿನಲ್ಲಿ ಇವತ್ತು ಮಾತಾಡ್ತಾರೆ ಅಂದರೆ ಈ ರಾಜ್ಯದ ಯಾವ ರೀತಿ ಅವರು ಆಡಳಿತವನ್ನು ನಡೆಸ್ಬೋದು ಎಂಬುದನ್ನು ನಾವು ಸಾರ್ವಜನಿಕರು ಚರ್ಚೆ ಮಾಡಬೇಕಾಗ್ತದೆ. ಈ ತಾಲೂಕಿನ ಜನ ಅದನ್ನು ಪರಾಮರ್ಶಿಸ್ಬೇಕಾಗ್ತೈತಿ. ಯಾಕೆಂದರೆ ಅವರ ಎಲ್ಲರೂ ಕೂಡ ಒಂದು ನೀರನ್ನು, ಕುಡಿಯುವ ನೀರನ್ನು ಕೊಡ್ತಕ್ಕಂಥದ್ದು ಅವರ ಮೊದಲ ಆದ್ಯತೆ ಆಗಿರ್ತೈತೆ ಒಂದು ಆಡಳಿತ ವ್ಯವಸ್ಥೆಯಲ್ಲಿರ್ತಕ್ಕಂಥ ಉನ್ನತ ಇವತ್ತು ಮಟ್ಟದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು. ಇದನ್ನು ನಾವು ಬಲವಾಗಿ ಖಂಡಿಸ್ತೀವಿ. ಮತ್ತು ಏನಿವತ್ತು ಆ ಎಕ್ಸ್ಪ್ರೆಸ್ ಚಾನಲ್ನ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಮಾಗಡಿ, ರಾಮನಗರ, ಕನಕಪುರ ತಾಲೂಕುಗಳಿಗೆ ಕುಣಿಗಲ್ ಮುಖಾಂತರ ನೀರನ್ನು ಕೊಂಡೊಯ್ತಾ ಇರ್ತಕ್ಕಂಥದ್ದನ್ನು ನಾವು ಬಲವಾಗಿ ವಿರೋಧ ಮಾಡ್ತೀವಿ. ಯಾಕೆಂದರೆ ಈಗಾಗಲೇ ನಮ್ಮಲ್ಲಿ ಕುಣಿಗಲ್ಗೆ ನೀರು ಅಲೊಕೇಶನ್ ಆಗಿದೆ.
ಇವತ್ತು ಅವ್ರಿಗೇನು 3.3 MCFT ಚಿಲ್ಲರೆ ಇವತ್ತು ನೀರು ಅಲೋಕೇಶನ್ ಆಗಿದೆ. ಅದನ್ನು ತೆಗೆದುಕೊಂಡು ಹೋಗೋದಕ್ಕೆ ನಮ್ದು ಯಾರದೇ ಯಾವುದೇ ಅಭ್ಯಂತರ ಇಲ್ಲ. ಆದರೆ ಅದರ ಒಂದು ಉದ್ದೇಶದ ಅಡಿನಲ್ಲಿ, ಅದರ ಒಂದು ಹೆಸರಿನಡಿನಲ್ಲಿ ಇವತ್ತು ಏನು ಅಲ್ಲಿ ಶ್ರೀರಂಗ ಒಂದು ಏತ ನೀರಾವರಿಯನ್ನು ಮಾಡಿ ಆ ಮುಖಾಂತರ ಮತ್ತು ಮಾಗಡಿ ಮತ್ತು ಕನಕಪುರ ಮತ್ತು ರಾಮನಗರ ತಾಲೂಕುಗಳ ಸುಮಾರು 68 ಕೆರೆಗಳಿಗೆ ನೀರನ್ನು ಹರಿಸ್ತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಈ ಎಕ್ಸ್ಪ್ರೆಸ್ ಚಾನಲ್ ಮುಖಾಂತರ ಪೈಪ್ಲೈನ್ನಲ್ಲಿ ನೀರನ್ನು ತಗೊಂಡು ಹೋಗ್ತಾ ಇರ್ತಕ್ಕಂಥದ್ದು ಇಡೀ ಇವತ್ತು ಏನು ಒಂದು ತುಮಕೂರು ಜಿಲ್ಲೆಗೆ ಒಂದು ಆಘಾತವನ್ನು ತಂದಿದೆ. ಯಾಕೆಂದರೆ ಹಿಂದಿನ ಆ ಏನು YK ರಾಮಯ್ಯರವ್ರು ಇರ್ಬೋದು, ಉಚ್ಮಾಸ್ತಿಗೌಡರು ಇರ್ಬೋದು, ಅವರ ಹೋರಾಟದ ಫಲವಾಗಿ ಇವತ್ತು ಈ ಜಿಲ್ಲೆಗೆ ಇವತ್ತು ನೀರು ಬಂದಿದೆ. ಅಂಥ ಒಂದು ಇವತ್ತು ಆ ಜಿಲ್ಲೆಯ ನೀರನ್ನೇ ಇವತ್ತು ಕಸಿದುಕೊಳ್ತಾ ಹೋಗ್ತಕ್ಕಂಥ ಹುನ್ನಾರ ಇವತ್ತು ನಡೀತಾ ಇದೆ. ಮತ್ತು ಅವರ ಏನು ಅವರ ಒಂದು ಮಾಡ್ತಾ ಇರ್ತಕ್ಕಂಥ ತಾಂತ್ರಿಕವಾಗಿ ಅವೈಜ್ಞಾನಿಕವಾಗಿ ಕೂಡಿದ್ದು, ಅವತ್ತು ಏನಿವತ್ತು 12 ಅಡಿ ಫೀಟ್ ಇರ್ತಕ್ಕಂಥ ಒಂದು ಪೈಪ್ನಲ್ಲಿ ಈ ನೀರನ್ನು ತಗೊಂಡು ಹೋಗ್ತಕ್ಕಂಥ ಕೆಲಸ ನಡೀತಾ ಇದೆ. ಇವತ್ತು 12 ಅಡಿ ಇವತ್ತು ಸುತ್ತಳತೆ ಇರ್ತಕ್ಕಂಥ ಪೈಪ್ನಲ್ಲಿ ನೀರು ತೆಗೆದುಕೊಂಡು ಹೋದರೆ ಬರ್ತಕ್ಕಂಥ ನೀರೆಲ್ಲವೂ ಕೂಡ ಇವತ್ತು ಆ ಶ್ರೀರಂಗ ಏತ ನೀರಾವರಿಗೆ ಕುಣಿಗಲ್ ಮುಖಾಂತರ ಹೋಗ್ತಕ್ಕಂಥ ಸಾಧ್ಯತೆ ಇದೆ. ಮತ್ತು ಇವತ್ತು ಏನು ಈ ಭಾಗಗಳಿಗೆ ಇವತ್ತೇನು ಈ ಒಂದು ಜಿಲ್ಲೆಯ ಸುಮಾರು 9 ತಾಲೂಕುಗಳು ಇವತ್ತೇನು ಹೇಮಾವತಿಯನ್ನು ಆಶ್ರಯಿಸ್ಕೊಂಡು ಇವತ್ತು ಜೀವನವನ್ನು ನಡೆಸ್ತಾ ಇದ್ದಾವೆ, ಅವೆಲ್ಲವಕ್ಕೂ ಕೂಡ ಇವತ್ತು ಕಡಿವಾಣ ಆಗ್ತಕ್ಕಂಥದ್ದಾಗುತ್ತೆ. ಇಡೀ ಜಿಲ್ಲೆ ಇವತ್ತು ಬರಪೀಡಿತ ಜಿಲ್ಲೆಯಾಗಿ ನಿರ್ಮಾಣದಕ್ಕೆ ಸಾಧ್ಯ ಆಗ್ತೈತೆ. ಈ ಎಕ್ಸ್ಪ್ರೆಸ್ ಚಾನಲ್ಲು ಅವೈಜ್ಞಾನಿಕವಾಗಿ ಕೂಡಿದ್ದು ಭಾಳ ಆಳದಲ್ಲಿ ಇವತ್ತು ಚಾನಲ್ಲು ಎತ್ತರವಾಗಿದೆ ಮತ್ತು ಇವರು ಕೊಂಡೊಯ್ತು ಹೋಗ್ತಾ ಇರ್ತಕ್ಕಂಥ ಪೈಪ್ಲೈನು ಭಾಳ ತಗ್ನಲ್ಲಿದೆ. ಆದ್ದರಿಂದ ಬರ್ತಕ್ಕಂಥ ಚಾನಲ್ ನೀರೆಲ್ಲವೂ ಕೂಡ ಇವತ್ತು ಪೈಪ್ನಲ್ಲಿ ಹೋಗ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಮುಂದಿನ ನಮ್ಮ ಯಾವುದೇ ತಾಲೂಕುಗಳಿಗೆ ಮತ್ತು ಯಾವುದೇ ಕೆರೆಗಳಿಗೆ ನೀರು ಬರೋದಕ್ಕೆ ಸಾಧ್ಯನೇ ಇರೋದಿಲ್ಲ. ಆದ್ದರಿಂದ ಇದೊಂದು ಅವೈಜ್ಞಾನಿಕವಾಗಿರ್ತಕ್ಕಂಥ ಏನು ಆ ಒಂದು ಎಕ್ಸ್ಪ್ರೆಸ್ ಲಿಂಕ್ ಚಾನಲ್ನ ಕೂಡಲೇ ಕೂಡ ಸ್ಥಗಿತಗೊಳಿಸಬೇಕು. ನಾವು ಇಡೀ ಇವತ್ತು ಈ ತಾಲೂಕು ಏನಿವತ್ತು ನಮ್ಮ ಸಿರಾ ಇರ್ಬೋದು, ಮಧುಗಿರಿ ಇರ್ಬೋದು, ಕೊರಟಗೆರೆ ಇರ್ತಕ್ಕಂಥದ್ದು ಇರ್ಬೋದು, ಈ ತಾಲೂಕಿನ ನಮ್ಮೆಲ್ಲರೂ ಕೂಡ ಜನ ಏನು ಆ ಒಂದು ಹೋರಾಟ ನಡೀತಾ ಇದೆ ಕಳೆದ ಹಲವಾರು ತಿಂಗಳುಗಳಿಂದ. ಏನಿವತ್ತು ನಮ್ಮ NDA ಪಕ್ಷದ ವತಿಯಿಂದ ಇವತ್ತು ಹೋರಾಟವನ್ನು ನಮ್ಮ ರೈತರ ಮುಖಂಡರುಗಳು ಎಲ್ಲವೂ ಸೇರಿ ಮಾಡ್ತಾ ಇದ್ದಾರೆ. ನಾವು ಅವರ ಪರವಾಗಿ ಇವತ್ತು ಮುಂದಿನ ದಿನಗಳಲ್ಲಿ ಈ ತಾಲೂಕಿನಿಂದಲೂ ಕೂಡ ನಾವು ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತೀವಿ. ನಾವು ಅವ್ರ ಜೊತೆಯಲ್ಲಿ ಕೈ ಜೋಡಿಸ್ತೀವಿ. ಎಂಥದೇ ಸಂದರ್ಭ ಆದರೂ ಸಮೇತ ಇವತ್ತು ನಾವು ನೀರನ್ನು ಎಕ್ಸ್ಪ್ರೆಸ್ ಚಾನಲ್ಗೆ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಹೋರಾಟ ಇವತ್ತು ನಿಜ ಕೂಡ ಅದನ್ನು ಸ್ಥಗಿತಗೊಳಿಸೋವರೆಗೂ ಕೂಡ ನಮ್ಮ ಹೋರಾಟ ಇರ್ತದೆ. ಆ ಹೋರಾಟಗಾರರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಇರೋದಕ್ಕೆ ಸಾಧ್ಯ ಆಗ್ತದೆ. ನಾನು ಒಂದು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೀವಿ, ಮಾನ್ಯ ಈ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಜಯಚಂದ್ರರವರು ಹೇಮಾವತಿಯನ್ನು ತರ್ತಕ್ಕಂಥ ವಿಚಾರದಲ್ಲಿ ಅವರು ಮೊದಲಿಗರಾಗಿ ಇವತ್ತು ಕೆಲಸ ಮಾಡಿದ್ದಾರೆ. ನಮಗೆ ಅವ್ರ ಬಗ್ಗೆ ಒಂದು ಹೆಮ್ಮೆ ಇದೆ. ಆದರೆ ಈ ಸಂದರ್ಭದಲ್ಲಿ ಇವತ್ತು ಆ ಹೇಮಾವತಿಯ ನೀರು ಇವತ್ತು ಆ ಏನು ಆ ಕುಣಿಗಲ್ ಮುಖಾಂತರ ರಾಮನಗರ ಕೊಂಡೊಯ್ತಕ್ಕ ಮಾಗಡಿ ಕೊಂಡೊಯ್ತಕ್ಕಂಥ ಒಂದು ಹುನ್ನಾರ ಏನಿದೆ ಅದನ್ನು ಇವರು ಬಲವಾಗಿ ಖಂಡಿಸಬೇಕಾಗ್ತತೆ. ಅವರು ಖಂಡಿಸ್ದಲೇ ಇದ್ದರೆ ಕೂಡ ಇವರು ಏನೋ ಒಂದು ರೀತಿಯಲ್ಲಿ ಸ್ವಪಕ್ಷ ಸರ್ಕಾರಗಳನ್ನು ಇಟ್ಕೊಂಡು ಇವರು ಈ ತಾಲೂಕಿಗೆ ದ್ರೋಹ ಬರ್ತಕ್ಕಂಥ ಕೆಲಸ ಆಗ್ತದೆ. ಅದರಿಂದ ಮಾನ್ಯ ಶಾಸಕರು ಕೂಡಲೇ ಅವರು ಧ್ವನಿ ಎತ್ತಬೇಕಾಗ್ತದೆ. ಇಲ್ಲಿ ಏನು ಹೇಮಾವತಿಯಿಂದ ಜೀವನ ಮಾಡ್ತಾ ಇರ್ತಕ್ಕಂಥ ಹಲವಾರು ರೈತರ ಬಾಳಿಗೆ ಇವತ್ತು ಒಂದು ರೀತಿ ಅವರಿಗೆ ಆಘಾತ ಆಗ್ತಕ್ಕಂಥ ಕೆಲಸ ಆಗೋದ್ರಿಂದ ತಾವು ಕೂಡಲೇ ಇವತ್ತು ಆ ಧ್ವನಿ ಎತ್ತಬೇಕು ಮತ್ತು ಇಲ್ಲಿ ಏನು ಬರ್ತಕ್ಕಂಥ ನೀರನ್ನು ಇವತ್ತು ಹರಿಸ್ಬೇಕು ಎಂಬ ಮಾತನ್ನು ಕೂಡ ಹೇಳ್ತೀನಿ. ಮತ್ತು ಇವತ್ತೇನು ಹೋರಾಟ ಮಾಡ್ತಿರ್ತಕ್ಕಂಥ ನಮ್ಮ ಪರಮ ಪೂಜ್ಯರುಗಳ ಮೇಲೆ ಈ ಒಂದು ಕೆಟ್ಟ ಸರ್ಕಾರ, ನಿಜಕ್ಕೂ ಕೂಡ ಇದೊಂದು ಇತಿಹಾಸವನ್ನು ನಾವು ಜ್ಞಾಪಿಸ್ಕೋಬೇಕಾಗತ್ತೆ. ಯಾವುದೇ ಸಂದರ್ಭದಲ್ಲಿ ಒಬ್ಬ ಇಂಥ ಹೋರಾಟಗಾರರ, ರೈತರ ಪರವಾಗಿ ಹೊರಟಿರ್ತಕ್ಕಂಥ ಸ್ವಾಮೀಜಿಗಳ ಮೇಲೆ ಇವತ್ತು ಕೇಸನ್ನು ಹಾಕ್ತಕ್ಕಂಥದ್ದು, ಆ ಒಂದು ಏನು ನಡೀತಾ ಇದೆ, ಅದು ನಡೆದಿದೆ, ಇದನ್ನು ನಾವು ಬಲವಾಗಿ ವಿರೋಧ ಮಾಡ್ತೀವಿ. ಇವತ್ತು ನಾವು ರೈತರುಗಳಿದ್ದೀವಿ. ರೈತರು ಇವತ್ತು ನಮಗೆ ನೀರು ಬೇಕು, ನೀರು ಬೇಕು ಅಂತ ಕೇಳ್ತಕ್ಕಂಥದ್ದು ನಮ್ಮ ಹಕ್ಕು, ಅದನ್ನು ನಾವು ಕೇಳಿದ್ವಿ. ಅದೇ ರೀತಿ ನಮ್ಮ ರೈತರುಗಳ ಪರವಾಗಿ ಇವತ್ತು ನಮ್ಮ ಪರಮ ಪೂಜ್ಯರು ಸ್ವಾಮೀಜಿಗಳು ಇವತ್ತು ಆಗ ಬಂದಿದ್ದಾರೆ. ಅದರಲ್ಲೂ ಕೂಡ ನಮ್ಮ ತಾಲೂಕಿನ ಇವತ್ತು ಸ್ವಾಮೀಜಿ ನಮ್ಮ ಏನು ಕಾರದ ವೀರ ಬಸವೇಶ್ವರ ಸ್ವಾಮೀಜಿಯವರು ಕೂಡ ಇವತ್ತು ಆ ಹೋರಾಟದಲ್ಲಿ ಇವತ್ತು ಪಾಲ್ಗೊಂಡಿದ್ದಾರೆ. ಅವ್ರ ಮೇಲೂ ಕೂಡ ಇವತ್ತು FIR ಅನ್ನು ಹಾಕಿರ್ತಕ್ಕಂಥ ಇಂಥ ಸರ್ಕಾರ ಕೂಡಲೇ ಅವರ FIR ಅನ್ನು ಎಲ್ಲವೂ ಕೂಡ ಹಿಂಪಡೆಯಬೇಕಾಗ್ತದೆ. ಇವುಗಳೆಲ್ಲವನ್ನೂ ಒಳಗೊಂಡು ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೀವಿ. ತಾವೇನಾದರೂ ಕೂಡ ಸ್ಥಗಿತಗೊಂಡಿರ್ತಕ್ಕಂಥದ್ದನ್ನು ಮತ್ತೆ ಕಾರ್ಯಾರಂಭ ಮಾಡೋದಕ್ಕೆ ಹೊರಟಿದ್ರೆ ಅಂದರೆ ಅಂಥದೇ ಸಂದರ್ಭ ಬಂದರೂ ಸಮೇತ ಈ ತಾಲೂಕಿಂದ ಜನ ನಾವಿವತ್ತು ನಾವೆಲ್ಲರೂ ಕೂಡ ಏನು ತಟಸ್ಥವಾಗಿದ್ದೀವಿ ಎಂಬ ಧೋರಣೆ ಇಲ್ಲ. ನಾವು ಕಾದು ನೋಡ್ತಾ ಇದ್ದೀವಿ. ನಾವು ಆ ಹೋರಾಟಗಾರರಿಗೆ ಬೆಂಬಲ ಕೊಡ್ತೀವಿ. ನಾವೆಲ್ಲರೂ ಕೂಡ ಇಲ್ಲಿಂದ ಸನ್ನದ್ಧರಾಗಿ ಹೋಗ್ತೀವಿ. ಎಂಥದೇ ಸಂದರ್ಭ ಬಂದರೂ ಕೂಡ ನಾವು ಅದನ್ನು ಆ ಚಾನಲ್ನ ಮಾಡೋದಕ್ಕೆ ಬಿಡೋದಿಲ್ಲ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಪಷ್ಟವಾಗಿ ನಾವು ಮಾನ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾನು ಸಂದೇಶವನ್ನು ಕೊಡೋದಕ್ಕೆ ನಾವು ಬಯಸ್ತಾ ಇದ್ದೀವಿ.